ಸಲ್ಲಿಸುತ್ತೇನೆ. ಆರಾಮಿದ್ರೆ, ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತೇನೆ. ಬೆಳಿಗ್ಗೆಯಿಂದ ಈ ಮಧ್ಯಾಹ್ನದ ಊಟ ಮಾಡಿಕೊಂಡು ಮತ್ತು ರಾತ್ರಿ ಈ ಕುಟುಂಬ ಪ್ರಾರ್ಥನೆ ನಾವೆಲ್ಲರೂ ಬರುವಂತೆ ಮಾಡಿದಾನಂದ್ರೆ ಅದು ಆಶೀರ್ವಾದ. ಅಲ್ಲೆಲೂಯ. ನಾನು ನಿಜವಾಗ್ಲೂ ಹೇಳ್ತೇನೆ, ಇಲ್ಲಿ ಏನು ಆಸ್ತಿ ಸಂಪಾದಿಸ್ಬೇಕಂದ್ರೆ ಆತನ ಸ್ತುತಿ, ಆರಾಧನೆ, ಪ್ರಾರ್ಥನೆಗಳನ್ನು ಮಾಡುತ್ತಾ ಆತನ ರಾಜ್ಯವನ್ನು ಕಟ್ಟುವುದರಲ್ಲಿ ಪ್ರತಿಯೊಬ್ಬರು ಸ್ತೋತ್ರ ಹೇಳ್ತಾ ಇರುವುದಾದ್ರೆ ಪರಲೋಕದಲ್ಲಿ ನಮಗಾಗಿ ಗಂಟು ಕಟ್ಟಲ್ಪಡ್ತದಂತೆ. ಇದನ್ನ ಈ ಕುಟುಂಬ ಆಶೀರ್ವಾದ ಹೊಂದಿಕೊಳ್ಳಬೇಕಂತೇಳಿ ನೀವೆಲ್ಲರೂ ಎಷ್ಟು ಜನ ಬಯಸ್ತಾ ಇದ್ದೀರಿ? ನಮ್ಮ ಕುಟುಂಬಗಳು, ನಿಮ್ಮೆಲ್ಲರ ಕುಟುಂಬಗಳು ಆಶೀರ್ವಾದ ಹೊಂದಿಕೊಳ್ಳಬೇಕಂತೇಳಿ ನೀವು ಬಯಸುವುದಾದ್ರೆ ದೇವರು ಹೇಳ್ತಾನೆ, ಪ್ರಾರ್ಥನೆಗೆ ಶಕ್ತಿ ಇದೆ ಅಂತೇಳಿ. ಯಾವಕ್ಕೆ ಶಕ್ತಿ ಇದೆ? ಪ್ರಾರ್ಥನೆಗೆ. ಆ ಪ್ರಾರ್ಥನೆ ನಿನ್ನ ಜೀವಿತದಲ್ಲಿ ನಿನ್ನ ಕೈ ಒಳಗಡೆನೆ ಕೊಟ್ಟಿದ್ದಾನೆ, ಯಾವುದನ್ನ ಕಟ್ಟಬೇಕು, ಯಾವುದನ್ನ ಬಿಚ್ಚಬೇಕು ಎಂಬುದಾಗಿ. ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟ ಹಾಗೆ ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ, ಭೂಲೋಕದಲ್ಲಿ ನೀವು ಏನೇನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀವು ಏನೇನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು ಎಂದು ನಿನಗೆ ಸತ್ಯವಾಗಿಯೂ ಹೇಳುತ್ತೇನೆ ಅಂತೇಳಿ ದೇವರು ಹೇಳ್ತಾ ಇದ್ದಾನೆ. ಅಂದ್ರೆ ನಮ್ಮ ಪ್ರಾರ್ಥನೆಗೆ ಅಷ್ಟು ಶಕ್ತಿ ಇದೆಯಾ? ಭೂಲೋಕದಲ್ಲಿ ನಾವು ಏನನ್ನ ಕಟ್ಟುತ್ತೇವೋ ಅದು ಪರಲೋಕದಲ್ಲಿ ಕೂಡ ಕಟ್ಟಲ್ಪಡ್ತದಂತೆ. ನಾವು ಭೂಲೋಕದಲ್ಲಿ ಏನೆಲ್ಲ ಬಿಚ್ಚುತ್ತೇವೋ ಅದು ಪ- ಪರಲೋಕದಲ್ಲಿ ಕೂಡ ಬಿಚ್ಚಲ್ಪಡ್ತದಂತೆ. ಇದನ್ನು ಯಾರಿಗೆ ಹೇಳ್ತಾ ಇದ್ದಾನೆ ಅಂದ್ರೆ ಆತನ ಶಿಷ್ಯಂದ್ರೆಲ್ಲರಿಗೂ ಹೇಳ್ತಾ ಇದ್ದಾನೆ, ನೀವು ಹಸು ಮಕ್ಕಳಂತೆ ಇದ್ರೆ, ಅರ್ಥ ಆಯ್ತಾ? ಮಕ್ಕಳ ಸ್ವಭಾವದಲ್ಲಿ ನೀವು ಜೀವನ ಮಾಡಿದ್ರೆ ಈ ಅಧಿಕಾರ ನಿಮ್ಗೆ ಸಿಗ್ತದೆ ಅಂತ ಹೇಳ್ತಾನೆ. ಶಿಷ್ಯಂದ್ರಿಗೆ ಅರ್ಥ ಆಗ್ಲಿಲ್ಲ, ಯಾವುದನ್ನು ಕಟ್ಟಬೇಕು ಅಂತೇಳಿ ಅರ್ಥ ಮಾಡ್ಕೊಂಡು. ಬಹಳ ಜನ ಪ್ರಾರ್ಥನೆಯಲ್ಲಿ ನೀವು ಕಟ್ಟಬೇಕಾದದ್ದು ಏನ್ ಗೊತ್ತಾ? ನಿನ್ನ ಒಳಗಡೆ ಇರುವಂತ ಪಾಪಗಳನ್ನೆಲ್ಲ ಕಟ್ಬಿಡ್ಬೇಕು, ಮತ್ತೆ ಪಾಪದ ಆಲೋಚನೆ ಬರದಂತೆ. ಕೆಟ್ಟ ಕ್ರಿಯೆಗಳು, ಕೆಟ್ಟ ನಡತೆಗಳು, ಸುಳ್ಳು, ಆಧಾರ, ಮೋಸ, ಬಂಡುತನ, ಹೇಗೆತನ, ಚಾಡಿ ಹೇಳುವಂಥದ್ದು, ಇವೆಲ್ಲವುಗಳನ್ನು ನಾವು ಕಟ್ಟಿಡಬೇಕಂತೆ. ಇಲ್ಲಿ ಏನ್ ಕಟ್ತೀವೋ ಅದು ಪರಲೋಕದಲ್ಲಿ ಕೂಡ ಅದು ಕಟ್ಟಲ್ಪಡ್ತದಂತೆ. ಏನನ್ನ ಬಿಚ್ಚಬೇಕು ಪಾಸ್ಟರ್ ಅಂತ ಹೇಳಿ ಹೇಳೋದಾದ್ರೆ, ನಿನ್ನ ಒಳಗಡೆ ಒಳ್ಳೆ ಪ್ರೀತಿ ಇದೆ, ಆ ಪ್ರೀತಿನ ಎಲ್ಲರಿಗೆ ಸಾರು. ನಿನ್ನ ಒಳಗಡೆ ಇರುವಂತ ನಂಬಿಕೆಯನ್ನ ಎಲ್ಲರಿಗೆ ಸಾರು. ನಿನ್ನಲ್ಲಿರುವಂತ ವಿಶ್ವಾಸವನ್ನ ಎಲ್ಲರಿಗೆ ಸಾರು. ನೀನು ಇಲ್ಲಿ ನೀನ್ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ಬೇಕಂದ್ರೆ, ಇಲ್ಲಿ ನೀವು ಮಾಡಿರುವ ಪ್ರಾರ್ಥನೆಗೆ, ಇಲ್ಲಿ ನೀವು ಪ್ರಾರ್ಥನೆ ಮಾಡಿ ಬೇಡಿಕೊಂಡ್ರೆ ಅದು ಪರಲೋಕದಿಂದ ಬಿಚ್ಚಲ್ಪಟ್ಟು ನಿನಗೆ ಆಶೀರ್ವಾದವಾಗಿ ಹಿಂತಿರುಗಿ ಬರಬೇಕು ಅಂತೇಳಿ ನೀನು ಆಸೆ ಪಡೋದಾದ್ರೆ, ನೀನ್ ದೇವರನ್ನ ಕೇಳಿಕೊಳ್ಬೇಕಾದಂತ ಪ್ರಾರ್ಥನೆ ಏನ್ ಗೊತ್ತಾ? ಈ ದಿನ ನನ್ನ ಮನೆಯಲ್ಲಿ ನನ್ನ ಪ್ರಾರ್ಥನೆ ಕೇಳ್ತಾ ಇರೋದಕ್ಕಾಗಿ ಸ್ತೋತ್ರ.
ನನ್ನ ಕಣ್ಣೀರು ಒರೆಸುವುದಕ್ಕಾಗಿ ನನ್ನ ಮನೆಗೆ ದೇವದೂತನನ್ನು ಕಳಿಸಿಕೊಡ್ತಾ ಇರೋದಕ್ಕಾಗಿ ಸ್ತೋತ್ರ. ನೀನು ನನ್ನ ಜೀವಿತದಲ್ಲಿ ನನ್ನ ಸಾಲಗಳನ್ನು ಒಡೆದಾಕ್ತಾ ಇರೋದಕ್ಕಾಗಿ ಸ್ತೋತ್ರ. ನನ್ನ ಆರೋಗ್ಯಗಳನ್ನ ಗುಣಪಡಿಸ್ತಾ ಇರೋದಕ್ಕಾಗಿ ಸ್ತೋತ್ರ. ಅಭಿಷೇಕ ಮಾಡ್ತಾ ಇರೋದಕ್ಕಾಗಿ ಸ್ತೋತ್ರ. ಬೆಳ್ಳಿಯನ್ನ ನನ್ನ ಮನೆಗೆ ಕೊಡ್ತಾ ಇರೋದಕ್ಕಾಗಿ ಸ್ತೋತ್ರ. ನನ್ನ ಮನೆಗೆ ವಿರೋಧವಾಗಿರುವ ಮಾಟ ಮಂತ್ರಗಳನ್ನು ದೂರ ಮಾಡ್ತಾ ಇರೋದಕ್ಕಾಗಿ ಸ್ತೋತ್ರ. ನನ್ನನ್ನು ಶಪಿಸುವವರ ಬಾಯಿಗಳನ್ನು ಮುಚ್ಚುತ್ತಾ ಇರೋದಕ್ಕಾಗಿ ಸ್ತೋತ್ರ. ಈ ರೀತಿಯಾಗಿ ಪ್ರಾರ್ಥನೆಗಳು ಮಾಡ್ಬೇಕಂತ. ನಾವು ಪ್ರಾರ್ಥನೆ ಮಾಡುವಾಗ ಅವೆಲ್ಲವುಗಳನ್ನು ಹೊಂದಿಕೊಂಡಿದ್ದೇವೆ, ಹೊಂದಿಕೊಳ್ತೇವೆ ಅಂತೇಳಿ ಯಾವ ಕುಟುಂಬ ಪ್ರಾರ್ಥನೆಯಲ್ಲಿ ಯಾವ ವ್ಯಕ್ತಿಗಳು ಯಾವ ಜನರು ಪ್ರಾರ್ಥನೆ ಮಾಡ್ತಾರೋ ಅವರು ಭೂಲೋಕದಲ್ಲಿ ಅಲ್ಲ ಪರಲೋಕದಲ್ಲಿ ಕೂಡ ಅದು ಬಿಚ್ಚಲ್ಪಡ್ತದೆ, ಆಶೀರ್ವಾದಗಳನ್ನು ಹೊಂದಿಕೊಳ್ತಾರೆ. ದೇವರು ಕೊಡೋದಕ್ಕೆ ಸಿದ್ಧನಾಗಿದ್ದಾನೆ. ನಾವು ನಮ್ಮ ಗಂಟುಗಳನ್ನ ಬಿಚ್ಚಬೇಕಂತ. ಗಂಟುಗಳು ಅನ್ನೋದಾದ್ರೆ ನಮ್ಮ ಹೃದಯದ ಮನಸ್ಸನ್ನ ತೆಗೆದು ಪೂರ್ಣ ಮನಸ್ಸಿನಿಂದ ಪೂರ್ಣ ಬಲದಿಂದ ಕರ್ತನನ್ನ ಹುಡುಕಿ, ಅರ್ಥ ಆಗ್ತದೆ, ಬೇಡಿಕೊಳ್ಳಿರಿ ದೊರೆಯುವುದು, ತಟ್ಟಿರಿ ತೆರಲ್ಪಡುವುದು, ಹುಡುಕಿರಿ ಸಿಕ್ಕಲ್ಪಡುವುದು ಅಂತೇಳಿ ಮತ್ತಾಯ ಏಳು ಏಳರಲ್ಲಿ ಹೇಳಿದ ಹಾಗೆ ದೇವರನ್ನು ನಾವು ಹುಡುಕಬೇಕು, ಆತನ ತಟ್ಟಬೇಕು, ಆತನನ್ನ ಹುಡುಕಿ ಮತ್ತು ಸಿಕ್ಕುವ ತನಕ ನಾವು ಏನ್ ಮಾಡ್ಬೇಕು ಅಂತ ನಮ್ಮ ಬಾಯಿಯಿಂದ ಕರ್ತನೆ ನನ್ನನ್ನು ಅಭಿಷೇಕ ಮಾಡ್ಲೇಬೇಕು ನೀನು. ನಿಮಗೆ ಗೊತ್ತಾ, ಅಭಿಷೇಕ ಮಾಡುವವರೆಗೂ ನಾನು ಹೋಗಲ್ಲ ಅಂತ ಹೇಳಿದಂತ ಭಕ್ತರಿದ್ದಾರೆ ಗೊತ್ತಾ ಬೈಬಲ್ ಅಲ್ಲಿ? ಅರ್ಥ ಆಗ್ತದೆಯಾ? ಏಸಾವನು ಎದುರುಗೊಳ್ತಾ ಇದ್ದಾನೆ ಅಂತೇಳಿ ಗೊತ್ತಾದಾಗ ಇಡೀ ಕುಟುಂಬವೆಲ್ಲ ಯಾಕೋಬನ ಒಂದು ಕಡೆ ಇಟ್ಟು ಒಂದು ತಂಡವನ್ನ ಮುಂದುಗಡೆ ಕಳಿಸಿ ನದಿಯ ತೀರದಲ್ಲಿರುವಂತ ಒಂದು ಸ್ಥಳದಲ್ಲಿ ಪ್ರಾರ್ಥಿಸ್ತಾ ಇರುವಾಗ ದೇವದೂತನಂತೆ ಒಬ್ಬ ವ್ಯಕ್ತಿ ಬರ್ತಾನೆ, ಅವನ ಹತ್ರ ಜಗಳ ಆಡ್ತಾನಂತೆ. ರಾತ್ರಿ ಎಲ್ಲ ಜಗಳ ಆಡ್ತಾರೆ, ರಾತ್ರಿ ಎಲ್ಲ ಯಾಕೋಬನ ಹತ್ರ ಜಗಳ ಆಡ್ತಾರೆ. ಜಗಳ ಆಡ್ತಾ ಇರುವ ಸೂರ್ಯೋದಯವಾಗುವವರೆಗೂ ಯಾಕೋಬನು ಸೋಲದಂತೆ ಜಗಳ ಆಡ್ತಾನೆ ಇದ್ದಂತೆ. ನಾನು ಹೋಗ್ಬಿಡ್ತೀನಿ, ನೀನ್ ಬಿಟ್ಬಿಡು ಅಂತ ಹೇಳುವಾಗ ಅಂದಂತೆ, ನೀನ್ ನನ್ನನ್ನು ಆಶೀರ್ವದಿಸಿ ಹೋಗ್ಬೇಕು ಅಂತ ಹೇಳ್ತಾನೆ. ಅರ್ಥ ಆಗ್ತದೆ? ಅವ್ನ್ ಬಿಡ್ತಾ ಇಲ್ಲ ಅಂತ ಏನ್ ಮಾಡ್ತಾನೆ ಗೊತ್ತಾ? ಅವನದು ನಡುವು ಮೊಳ ಸಾರಿ ಅವನ ಕಾಲ್ನ ಮುರಿತಾನೆ. ಮುರಿದ್ರು ಕೂಡ ಬಿಡಲ್ಲ ಅವನು. ನೀನ್ ಆಶೀರ್ವದಿಸಿ ಹೋಗ್ಬೇಕಂತ ಹೇಳ್ತಾನೆ. ನಿನ್ನ ಹೆಸರೇನಂತ ಕೇಳ್ತಾನೆ. ಯಾಕೋಬ ಅಂತ ಹೇಳ್ತಾನೆ. ಇಲ್ಲ, ಇನ್ ಮುಂದೆ ನೀನ್ ಇಸ್ರಾಯೇಲ್ ಅಂತ ಕರೆಯಲ್ಪಡ್ತೀಯ ಅಂತ ಹೇಳ್ದಂತೆ. ಅಲ್ಲೆಲೂಯ, ಅಲ್ಲೆಲೂಯ, ಅಲ್ಲೆಲೂಯ. ಅಂತ ಪ್ರಾರ್ಥನೆ ನೀವು ಮಾಡ್ರಿ, ಛಲದಿಂದ ಪ್ರಾರ್ಥನೆ ಮಾಡ್ರಿ. ಅರ್ಥ ಆಗ್ತದೆ? ಕಪಟಿಗಳು ಮಾಡಿದ ಹಾಗೆ ಪ್ರಾರ್ಥನೆಗಳು ಮಾಡ್ಬೇಡ್ರಿ. ದೇವರ ವಾಕ್ಯದಲ್ಲಿ ಇರ್ತದಲ್ಲ, ಸ್ವಾಮಿ ಸ್ವಾಮಿ ಅನ್ನುವರೆಲ್ಲ ಪರಲೋಕ ರಾಜ್ಯವನ್ನ ಕಾಣೋದಿಲ್ಲ. ನೀನ್ ಪ್ರಾರ್ಥನೆ ಮಾಡಿದರೆ, ನೀನ್ ಕೇಳಿಕೊಂಡ್ರೆ ದೇವರು ಸಮಸ್ತವನ್ನ ನಾನು ನಿನ್ನ ಕಾಲ್ ಕೆಳಗಡೆ ತಂದಿಡ್ತೇನೆ ಅಂತ ಹೇಳ್ತಾನೆ. ಅವತ್ತು ಕಾಯೇನನು ಏಬಲನ ಜೀವಿತದಲ್ಲಿ ಕೂಡ ದೇವರು ಸಮೃದ್ಧಿಯಾಗಿ ಆಶೀರ್ವದಿಸೋರಿಗೆ ಕೊಟ್ಟಿದ್ದನು. ದೇವರು ಕೇಳಲಿಲ್ಲ ನೀವು ಕಾಣಿಕೆಗಳನ್ನ ಕೊಡ್ರಿ ಅಂತೇಳಿ. ಅವರೇ ಹೇಳಿದ್ರು, ಅವರೇ ಪ್ರಾರ್ಥಿಸಿದ್ರು, ಅವರೇ ಯಜ್ಞದ ಒಂದು ಕಟ್ಟೆಯನ್ನು ಕಟ್ಟಿದರು. ಆದ್ರೂ ದೇವರು ಮೌನವಾಗಿ ಎಲ್ಲವನ್ನ ನೋಡ್ತಾ ಇದ್ದನು. ಏಬಲನ ಕಾಣಿಕೆಗಳನ್ನ ಮೆಚ್ಚಿಕೊಂಡನು, ಅವರ ಪ್ರಾರ್ಥನೆಗಳನ್ನ ಮೆಚ್ಚಿಕೊಂಡನು, ಕಾಯನನ್ನು ಮೆಚ್ಚಿಕೊಳ್ಳಿಲ್ಲ. ಇವತ್ತು ಯಾಕೆ ಒಬ್ಬನ ಪ್ರೀತಿಸಿ ಒಬ್ಬನನ್ನ ದೇವರು ಮೆಚ್ಚಿಕೊಳ್ಳಿಲ್ಲ ಅಂದ್ರೆ ನಮ್ಮ ಪ್ರಾರ್ಥನೆಗಳು ಕೂಡ ಹಾಗೆ ಇದೇನೋ.
ಏದೆನ್ ತೋಟದಲ್ಲಿ ಆದಾಮನನ್ನು ಅವಳನ್ನು ಉಂಟು ಮಾಡುವಾಗಲೂ ಕೂಡ ಸಮೃದ್ಧಿಯನ್ನು ಕೊಟ್ಟೆ ದೇವರು ಆಶೀರ್ವಾದ ಮಾಡಿ ನಮ್ಮನ್ನ ಈ ಲೋಕವನ್ನು ಆಳಿರಿ ಎಂಬುದಾಗಿ ಹೇಳಿದನು, ಆಳ್ವಿಕೆ ಮಾಡ್ರಿ ಎಂಬುದಾಗಿ ಹೇಳಿದನು. ಸಭೆ, ನೀವೆಲ್ಲರೂ ತಿಳ್ಕೊಳ್ಬೇಕಾದದ್ದು, ನೀವು ಪ್ರಾರ್ಥನೆಯಲ್ಲಿ ದೇವರಿಗೆ ಕೇಳಿರಿ, ನೀವು ಪ್ರಾರ್ಥನೆಯಲ್ಲಿ ಬಿಚ್ಚಿರಿ, ಪ್ರಾರ್ಥನೆಯಲ್ಲಿ ಏನನ್ನ ಬಂಧಿಸ್ತೀರ ಅದು ಪರಲೋಕದಲ್ಲಿ ಕೂಡ ಬಂಧಿಸಲ್ಪಡ್ತದೆ. ಭೂಲೋಕದಲ್ಲಿ ನೀವು ಯಾವ ಯಾವ ವಿಷಯಗಳಿಗಾಗಿ ನೀವು ಕಣ್ಣೀರಲ್ಲಿಂದ ಬೇಡಿಕೊಳ್ತಾ ಇದ್ರೋ, ಸ್ತುತಿ ಮಾಡ್ತಾ ಇದ್ರೋ, ಉಪವಾಸ ಪ್ರಾರ್ಥನೆ ಮೂಲಕ ಕೇಳ್ತಾ ಇದ್ರೋ, ಅದು ಪರಲೋಕದಲ್ಲಿ ಕೂಡ ಬಿಚ್ಚಲ್ಪಟ್ಟು ಅದು ನಿನ್ನ ಕೈಯಲ್ಲಿ ಬರುವುದಕ್ಕೆ ಸಿದ್ಧವಾಗಿದೆ. ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ. ಅದು ಸಿಗುವ ತನಕ ನಾವು ಪ್ರಾರ್ಥನೆ ಮಾಡಬೇಕಂತೆ. ಅದು ಸಿಗುವ ತನಕ ಪ್ರಾರ್ಥನೆ ಮಾಡ್ಬೇಕಂತೆ. ನಾನು ಬಹಳ ಸಾರಿ ಹೇಳ್ತಾ ಇರ್ತೇನೆ, ನೀವು ಪ್ರಾರ್ಥನೆ ಯಾವ ಅಂಶಕ್ಕಾಗಿ ಮಾಡ್ತಾ ಇದ್ರೆ ಅದು ಮರ್ತೋಗ್ತೀನಿ ಅಂತೇಳಿ ನಿನಗೆ ಅನ್ಸಿದ್ರೆ ಒಂದು ಬುಕ್ಕದಲ್ಲಿ, ಒಂದು ಪೇಪರ್ ಅಲ್ಲಿ ಬರ್ಕೋ, ಈ ಅಂಶಕ್ಕಾಗಿ ನಾನು ಪ್ರಾರ್ಥನೆ ಮಾಡಿದರೆ ಅದು ಸಿಗುವ ತನಕ ಅದರ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡ್ತಾನೆ ಇರು. ದೇವರೇ, ಅದ್ಭುತ ಕಾರ್ಯಗಳನ್ನ ನನ್ನ ಕುಟುಂಬದಲ್ಲಿ ಮಾಡು, ನನ್ನ ಹೊಲದಲ್ಲಿ ಮಾಡು, ನನ್ನ ಮನೆಯಲ್ಲಿ ಮಾಡು, ನನ್ನ ಅವಮಾನಗಳನ್ನ ನೀಗಿಸು, ನನ್ನ ಶೋಧನೆಗಳನ್ನ ನೀಗಿಸು, ನನ್ನ ಸಾಲಗಳನ್ನು ನೀಗಿಸು, ನನ್ನ ರೋಗಗಳನ್ನು ನಿನ್ನ ಶಿಲುಬೆ ನೆರಳಲ್ಲಿ ದೇವರೇ ಅದನ್ನು ಸ್ವಸ್ಥತೆ ಪಡಿಸು. ನಿನ್ನ ಹಾಗೆ ಯಾರು ಇಲ್ಲ ದೇವರೇ. ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಅಧಿಕಾರದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸೈತಾನನೇ ನನ್ನ ಮನೆಯಲ್ಲಿ ಬಿಟ್ಟೋಗು, ಸೈತಾನನೇ ನನ್ನ ಕುಟುಂಬದಲ್ಲಿ ಬಿಟ್ಟೋಗು, ಸೈತಾನನೇ ನನ್ನ ಹೋಗುವಾಗಲೂ ಬರುವಾಗಲೂ ನನ್ನಿಂದ ತೊಲಗು ಅಂತೇಳಿ ನೀನು ಪ್ರಾರ್ಥಿಸ್ಬೇಕಂತೆ. ಅಲ್ಲೆಲೂಯ್ಯ. ಯಾರು ಅಂತ ಪ್ರಾರ್ಥನೆಗಳನ್ನ ಮನೆಗಳಲ್ಲಿ ಮಾಡಿಕೊಳ್ತಾರೋ ಆ ಮನೆ ಆಶೀರ್ವಾದಕರವಾಗಿರ್ತದಂತೆ. ಹತ್ತೊಂಬತ್ತನೇ ವಚನದಲ್ಲಿ ಹೇಳ್ತಾನೆ ದೇವರು, ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯು ಅವರಿಗೆ ಆಗುವುದೆಂದು ನಿಮಗೆ ಹೇಳ್ತೇನೆ. ಯಾಕೆಂದರೆ ಇಬ್ಬರು ಮೂವರು ನನ್ನ ನಮ್ಮ ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರುತ್ತಾರೋ ಅಲ್ಲಿ ಅವರ ನಡುವೆ ನಾನಿದ್ದೇನೆ ಅಂತ ಹೇಳ್ತಾನೆ. ಅಲ್ಲೆಲೂಯ್ಯ. ಎಲ್ಲಿ ಇಬ್ಬರು ಮೂವರು ಅಥವಾ ಇಬ್ಬರು ಒಂದು ಮನಸ್ಸಿನಿಂದ ಕೇಳಬೇಕಂತೆ. ನೀವು ಕುಟುಂಬದ ಪ್ರಾರ್ಥನೆ ಮಾಡುವವರಾಗಿರಲಿ, ನಿಮ್ಮ ಮನೆಯಲ್ಲಿ ನೀವು ಯಾರಾದ್ರೂ ಜೊತೆ ಮಾಡಿಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರೆ ಇಬ್ಬರು ಬೇರೆ ಬೇರೆಯಾಗಿ ಪ್ರಾರ್ಥನೆ ಮಾಡಬೇಡ್ರಿ. ಅಲ್ಲೇ ನಿಮ್ಮ ಸೋಲು ಆರಂಭ ಆಗ್ತದೆ. ಅರ್ಥ ಆಗ್ತದೆ? ಮಾಡುವ ಪ್ರಾರ್ಥನೆ ಏನು, ಯಾವ ವಿಷಯಕ್ಕಾಗಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಯಾವ ವಿಷಯಗಳು ಗೆಲ್ಲಬೇಕಂತೇಳಿ ನಿಮ್ಮ ಕುಟುಂಬದಲ್ಲಿ ನೀವು ಅಂದುಕೊಂಡಿದ್ರೆ, ಎಲ್ಲರೂ ಕುಟುಂಬ ಪ್ರಾರ್ಥನೆ ಮಾಡ್ತಾರೆ. ಕುಟುಂಬ ಪ್ರಾರ್ಥನೆ ಮಾಡೋಣ ಅಂದ್ಕೊಳ್ಳಿ, ಎಲ್ಲರೂ ಕಣ್ಣುಗಳು ಮುಚ್ಚಿಕೊಳ್ತಾರೆ. ಗಂಡ ಒಂದು ಪ್ರಾರ್ಥನೆ ಮಾಡ್ತಿರ್ತಾನೆ, ಹೆಂಡತಿ ಒಂದ್ ಕಡೆ ಯಾವ್ದೋ ವಿಷಯ ಪ್ರಾರ್ಥನೆ ಮಾಡ್ತಿರ್ತಾಳೆ, ಮಕ್ಕಳು ಒಂದು ವಿಷಯ ಪ್ರಾರ್ಥನೆ ಮಾಡ್ತಿರ್ತಾರೆ. ಮೂವರು ಮೂರು ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡ್ತಾನೇ ಇರ್ತಾರೆ. ಮೂರು ಕೇಳಲ್ಲ ಅಂತಲ್ಲ, ಕೇಳ್ತಾನೆ, ಇಲ್ಲ ಅನ್ನಲ್ಲ. ಆದ್ರೆ ಮೂವರು ಒಂದೇ ಅಂಶಕ್ಕಾಗಿ ನೀವು ಪ್ರಾರ್ಥನೆ ಮಾಡಿದ್ರೆ ಅದು ಅತಿ ಬೇಗ ನಾವು ಉಪದ್ರವ ಬಿಡುಗಡೆ ಆಗ್ತದೆ. ಅಲ್ಲೆಲೂಯ್ಯ.
ರೇಷನ್ಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಉದ್ಯೋಗಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಮನೆ ಕಟ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಮದುವೆ ಆಗ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಎಲ್ಲರೂ ಒಂದಾಗಿರ್ಬೇಕು, ಆರೋಗ್ಯವಾಗಿರ್ಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಒಬ್ರಿಗೊಬ್ರು ತಿಳ್ಕೊಂಡು ಏಕ ಮನಸ್ಸಿನಿಂದ ಎಲ್ಲಿ ಪ್ರಾರ್ಥನೆಗಳನ್ನ ಮಾಡ್ತಾರೋ ಆ ಕುಟುಂಬಗಳಲ್ಲಿ ಆ ಪ್ರಾರ್ಥನೆ ಜಯ ಹೊಂದಿಕೊಳ್ತದೆ. ಬಹಳ ಜನ ಅಂತಾರೆ, ನಾವು ದಿನ ಪ್ರಾರ್ಥನೆ ಮಾಡ್ತಾ ಇದೀವಿ ಸರ್, ಇನ್ನೂ ನಮ್ ಜೀವಿತದಲ್ಲಿ ಆಶೀರ್ವಾದ ಇಲ್ಲ. ದಿನ ಪ್ರಾರ್ಥನೆ ಮಾಡ್ತಾ ಇದೀವಿ ಸರ್, ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತೀವಿ, ರಾತ್ರಿ ಪ್ರಾರ್ಥನೆ ಮಾಡ್ತಾ ಇದ್ರಿ, ಇಲ್ಲ ಅನ್ನಲ್ಲ. ಆದ್ರೆ ದೇವರ ವಾಕ್ಯದಲ್ಲಿ ಹತ್ತೊಂಬತ್ತರಲ್ಲಿ ಹೇಳ್ತಾನೆ, ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕದ್ದು ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಾದವರಿಗೆ ಆಗುವುದೆಂದು ನಿಮಗೆ ಹೇಳುತ್ತಾನೆ. ಯಾಕೆಂದ್ರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂದನು ಅಂತ ಬರೆಯಲ್ಪಟ್ಟಿದೆ. ಅಲ್ಲಿ ಆತನು ಇದ್ದು ಆತನು ಆ ಕಾರ್ಯಗಳನ್ನ ಮಾಡಬೇಕು, ಆಶೀರ್ವಾದಗಳನ್ನ ಮಾಡಬೇಕು ಅನ್ನೋದಾದ್ರೆ ಒಂದು ಮನಸ್ಸುಳ್ಳವರಾಗಿ ನೀವು ಪ್ರಾರ್ಥಿಸಬೇಕು. ಒಂದು ಮನಸ್ಸುಳ್ಳವರಾಗಿ ಕುಟುಂಬ ಪ್ರಾರ್ಥನೆ ಮಾಡಬೇಕು. ಎಲ್ಲಿ ಇಬ್ಬರು ಮೂವರು ನನ್ನ ನಾಮದಲ್ಲಿ ಕೂಡಿ ಬರ್ತಾರೋ ಅವರ ಮಧ್ಯದಲ್ಲಿ ನಾನು ಇದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಈಗ ನಮ್ಮ ಮಧ್ಯದಲ್ಲಿ ದೇವರಿದ್ದಾನೆ, ಆತ ನಮ್ಮನ್ನೆಲ್ಲರನ್ನೂ ನೋಡ್ತಾ ಇದ್ದಾನೆ. ಒಂದು ಮನಸ್ಸಿನಿಂದ ನಾವು ಪ್ರಾರ್ಥನೆ ಮಾಡಿದರೆ, ಒಂದು ಮನಸ್ಸಿನಿಂದ ಸಮಸ್ಯೆಗಳಿಗಾಗಿ ನಾವು ಪ್ರಾರ್ಥಿಸಿದರೆ ದೇವರು ಅಸಾಧ್ಯವಾದದ್ದು ಒಂದು ಇಲ್ಲ, ಎಲ್ಲವೂ ಸಾಧ್ಯವಾಗುವಂತೆ ಮಾಡ್ತಾನೆ. ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ. ಈ ಕುಟುಂಬಕ್ಕೆ ಏನು ಬೇಕೋ ದೇವರಿಗೆ ಗೊತ್ತಿದೆ. ನಮ್ಮೆಲ್ಲರ ಕುಟುಂಬಗಳಿಗೆ ಏನು ಬೇಕನ್ನೋದು ಕೂಡ ದೇವರಿಗೆ ಗೊತ್ತಿದೆ. ನಮ್ಮ ಬಾಯಿಯಿಂದ ಒಂದು ಮನಸ್ಸಿನಿಂದ ಪ್ರಾರ್ಥನೆ ಮಾಡುವಂತದನ್ನು ಕೂಡ ಆತನು ಆಶಿಸ್ತಾ ಇದ್ದಾನೆ. ನಾವು ಒಂದು ವೇಳೆ ನಾವು ಆ ರೀತಿಯಾಗಿ ನಾವು ಪ್ರಾರ್ಥಿಸೋದೇ ಆದ್ರೆ ನಮ್ಮ ಜೀವಿತಗಳಲ್ಲಿ, ನಮ್ಮ ಎಲ್ಲಾ ಪ್ರಾರ್ಥನೆಗಳಲ್ಲಿ ಅನೇಕ ಆಶೀರ್ವಾದಗಳನ್ನು ನಮ್ಮನ್ನು ಹುಡುಕೊಂಡು ಬರೋದಕ್ಕೆ ಕಾಯ್ತಾ ಇದೆ ಅಂತ. ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಈ ವಾಕ್ಯವೆಲ್ಲ ತಿಳಿಸ್ತಾ ಇರೋದೇನಂದ್ರೆ ಒಂದು ಮನಸ್ಸು ನಿನಗಿರಲಿ ಅಂತ, ಒಂದು ಕುಟುಂಬವಾಗಿ ಪ್ರಾರ್ಥಿಸ್ರಿ ಎಂಬುದಾಗಿ, ಒಂದೇ ಯಥಾರ್ಥವಾದ ಹೃದಯದಿಂದ ನೀವು ಹುಡುಕಿರಿ ಎಂಬುದಾಗಿ ಕೂಡ ಹೇಳ್ತಾನೆ. ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ. ಇದನ್ನು ನೀವು ತಿಳ್ಕೊಳ್ರಿ. ಎರಡನೇ ಅಂಶಕ್ಕೆ ನಾವು ಹೋಗೋಣ. ಎರಡನೇ ಅಂಶ.